ಸಲಾಮಲೈಕುಂ. ಇವತ್ತು ನಾವು ಇಲ್ಲಿ ಕೂಡಿರುವ ಕಾರಣವೇನೆಂದರೆ, ಸಂಸತ್ನಲ್ಲಿ ನಮ್ಮ ಸಂವಿಧಾನ ಬರೆದಿರುವ ನಮ್ಮ ಸಲ ಸಂವಿಧಾನ ಶಿಲ್ಪಶಾಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೇಲೆ ನಮ್ಮ ಹೋಮ್ ಮಿನಿಸ್ಟರ್ ಆದ ನಮ್ಮ ಅಮಿತ್ ಶಾ ಅವರೇ ಅವ್ರ ಅವರ ಮೇಲೆ ಅಪಮಾನದಿಂದ ಮಾತು ಮಾತಾಡಿದ್ದಾರೆ. ಅದ್ರ ಸಂಬಂಧ ನಾವು ಇಲ್ಲಿ ಕೂಡಿದ್ದೇವೆ. ಏಕೆಂದರೆ ಅವರು ನಮ್ಮ ಸಂವಿಧಾನನು ನಮಗೆ ಸಂವಿಧಾನ ಕೊಟ್ಟಿರೋರು, ನಮಗೆ ಈಕ್ವಾಲಿಟಿ, ನಮಗೆ ಹಕ್ಕನ್ನು ಕೊಟ್ಟಿರೋರು. ದಲಿತರಾಗಲಿ, ನಮ್ಮ ಮುಸ್ಲಿಮರಾಗಲಿ, ನಮ್ಮ ಲಿಂಗಾಯತರಾಗಲಿ, ಎಲ್ಲಾ ಎಷ್ಟು ಧರ್ಮಗಳಿದೆ ಎಲ್ಲರಿಗೂ ನಮಗೆ ಈಕ್ವಾಲಿಟಿ ಕೊಟ್ಟಿರುವಂತ ಸಂವಿಧಾನಕ್ಕೆ ಬರೆದಿರುವ ಸಂವಿಧಾನದವರಿಗೆ ಅಮಿತ್ ಶಾ ಅವರೇ ಹೋಮ್ ಮಿನಿಸ್ಟರ್ ಆಗಿ ಅವರ ಮ- ಅವರ ಬಗ್ಗೆ ಸಂ- ಸಂಸತ್ನಲ್ಲಿ ಅಪಮಾನಜನಕ ಮಾತನಾಡಿದ್ದಾರೆ. ಅದಕ್ಕೋಸ್ಕರ ನಾವು ಪಿ ಎಂ ನರೇಂದ್ರ ಮೋದಿಯಿಂದ ಮತ್ತು ಸುಪ್ರೀಂ ಕೋರ್ಟ್ ಇಂದ ಆಗ್ರಹ ಮಾಡ್ತೀವಿ. ಏನಂದ್ರೆ, ಹೋಮ್ ಮಿನಿಸ್ಟರ್ ಏನಾದ್ರು ಅವರಿಗೆ ಅಪಲಜಿ ಮಾಡಿ, ಅವರು ನಮಗೆ ಅಪಾಲಜಿ ಕೊಟ್ಟು, ಅಪಾಲಜಿ ಅಪಾಲಜಿ ಲೆಟರ್ ಕೊಟ್ಟು, ಅಪಾಲಜೈಸೇಷನ್ ಮಾಡಿ ಅವರು ರೆಸಿಗ್ನೇಷನ್ ಕೊಡಬೇಕು ಹೋಮ್ ಮಿನಿಸ್ಟರ್ ಪದದಿಂದ. ಇದು ನಾವು ಆಗ್ರಹ ಮಾಡ್ತಿದ್ದೀವಿ ಇದ್ದಿದ್ದು ಗೌರ್ಮೆಂಟ್ ಇಂದ. ಇದು ನಾವು ಇಷ್ಟು ಮಾತು ಹೇಳಕ್ಕೆ ಅವಕಾಶ ಕೊಟ್ಟ ಎಸ್ ಡಿ ಪಿ ಪಕ್ಷಕ್ಕೆ ನಾನು ಧನ್ಯವಾದ.
ವೇದಿಕೆಯ ಸ- ಆ, ಕಾರ್ಯಕರ್ತರಿಗೆ ಅಭಿನಂದಿಸುತ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭೀಮ್ ಮತ್ತು ಜೈ ಸಂವಿಧಾನ್, ಜೈ ಎಸ್ ಡಿ ಪಿ I.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್!
ಭಾರತದ ಘನ ಸರ್ಕಾರದ ಒಂದು ಉನ್ನತ ಹುದ್ದೆಯಲ್ಲಿರ್ತಕ್ಕಂಥ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಅವರು ಅವರ ಹೇಳಿಕೆ ಮುಖಾಂತರ ಇಡೀ ಭಾರತದಲ್ಲಿ ಇಡೀ ಭಾರತದಲ್ಲಿ ಅವಹೇಳನಕಾರಿ ಭಾಷಣ ಮಾಡಿ ಹೆಚ್ಚಿಗೆ ಈಡಾಗಿದ್ದಾರೆ. ಅಂತಹ ಒಂದು ಉನ್ನತ ಸ್ಥಾನದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆ ಕೂಡ ತಮ್ಮ ಮನದಲ್ಲಿಟ್ಟುಕೊಂಡು ಅಂಬೇಡ್ಕರ್ ಅವಹೇಳನಕಾರಿ ಮಾತಾಡಿದ್ದಕ್ಕೆ ನಾವೆಲ್ಲರೂ ಕೂಡ ಇವತ್ತಿನ ದಿವಸ ಸಮಸ್ತ ಭಾರತೀಯ ನಾಗರಿಕರನ್ನ ಖಂಡಿಸ್ತೇವೆ. ಈ ದಿನದಲ್ಲಿ ನಾನು ಈ ವೇದಿಕೆ ಮುಖಾಂತರ ಅವರಲ್ಲಿ ಖಂಡಿಸುವುದರ ಮುಖಾಂತರ ದಯವಿಟ್ಟು ಭಾರತಕ್ಕೆ ಕ್ಷಮೆಯನ್ನು ಯಾಚಿಸಿ ತಮ್ಮಲ್ಲಿರ್ತಕ್ಕಂಥ ಪದವಿಯನ್ನು ಬಿಟ್ಟುಕೊಟ್ಟು ಇನ್ನೊಬ್ಬರಿಗೆ ಸಮರ್ಥ ನಾಯಕನ ಆರಿಸಬೇಕಂತ ಭಾರತ ಸರ್ಕಾರಕ್ಕೆ ಮತ್ತು ಬಿಜೆಪಿಯ ನೇತೃತ್ವದವರಿಗೆ ನಾನು ವಿನಂತಿ ಮಾಡಿಕೊಂಡು ಮಾಡುವುದರ ಮುಖಾಂತರ ಖಂಡಿಸ್ತೀನಿ ಕೂಡ. ಯಾಕೆ ಅಂತಂದ್ರೆ ಭಾರತ ಸರ್ಕಾರ ನಿಂತಿರುವುದು ಬಾಬಾ ಸಾಹೇಬ್ ಬರೆದಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ. ಇವತ್ತು ಅಮಿತ್ ಶಾ ಏನಾದ್ರು ಹೋಮ್ ಮಿನಿಸ್ಟರ್ ಆಗಿದ್ರೆ ಅದಕ್ಕೆ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಬರೆದಂತ ಸಂವಿಧಾನವೇ ಕಾರಣ ಮತ್ತು ಅದರ ಮುಖಾಂತರ ಅವರು ಆ ಪದವಿಯನ್ನ ಏರ್ತಕ್ಕಂಥದ್ದು. ಇವತ್ತಿನ ಮೋದಿ ಕೂಡ ಮೋದಿಯವರು ಕೂಡ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಡಿಯಲ್ಲೇ ಅವರು ಪ್ರಧಾನಮಂತ್ರಿ ಆಗಿರ್ತಕ್ಕಂಥವ್ರು. ಈ ಒಂದು ಇಷ್ಟು ಜ್ಞಾನವುಳ್ಳವರು ಅಂಬೇಡ್ಕರ್ ಅಂತ ಮಾಡಬಾರ್ದಾಗಿತ್ತು, ಮಾಡಿದ್ದಾರೆ. ಅವಿವೇಕಿ ಅವಿವೇಕಿ ಅವರನ್ನ ಆವರಿಸುತ್ತಿದೆ. ದಯವಿಟ್ಟು ಭಾರತಕ್ಕೆ, ಭಾರತ ಸರ್ಕಾರಕ್ಕೆ, ಭಾರತ ಜನತೆಗೆ ಕ್ಷಮೆಯನ್ನು ಯಾಚಿಸಿ ಇರ್ತಕ್ಕಂಥ ಪದವಿಯನ್ನ ಅವರಾಗೆ ಹೋಗಬೇಕು, ಇಲ್ಲ ಇಲ್ಲ ಸರ್ಕಾರ ಅವ್ರನ್ನ ತೆಗೆದುಹಾಕಬೇಕಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊತೇವೆ. ಭಾರತ ಒಂದು ಕಡೆಯ ಕಟ್ಟ ಕಡೆಯ ಒಬ್ಬ ವ್ಯಕ್ತಿ ಕೂಡ ಬರ್ತಕ್ಕಂತ ವ್ಯವಸ್ಥೆ ಯಾವ್ದಾದ್ರು ದೇಶದಲ್ಲಿದ್ರೆ ಅದು ಭಾರತ ದೇಶ, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನದಡಿಯಲ್ಲಿ ಇದೆ ಅಂತ ಹೇಳಿಕೆ ಇಚ್ಛೆ ಪಡುತ್ತಾ, ಮೋದಿ ಅವರೇ, ಅಮಿತ್ ಶಾ ಅವ್ರನ್ನ ಈ ತಕ್ಷಣ ಆ ಪದವಿಯನ್ನ ತೊಲಗಿಸಿ ಅವರ ಸದಸ್ಯತ್ವವನ್ನು ಕೂಡ ರದ್ದು ಮಾಡಬೇಕಂತ ತಮ್ಮಲ್ಲಿ ವಿನಂತಿ. ಜಾತಿಯನ್ನ ಮಾಡೋದು ಬಿಟ್ಟು ದೇಶ ಅಭಿವೃದ್ಧಿ ಕಡೆ ಲಕ್ಷ್ಯ ಕೊಡಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭೀಮ್.
ಇವತ್ತು
झुकना होगा, झुकना होगा, झुकना होगा, झुकना होगा। बाबा साहेब के सामने झुकना होगा, बाबा साहेब के सामने झुकना होगा, झुकना होगा, झुकना होगा, झुकना होगा, झुकना होगा। अमित शाह तुझे झुकना होगा, अमित शाह तुझे झुकना होगा।
ವತಿಯಿಂದ ಮತ್ತು ದಲಿತ ಮುಖಂಡರ ಸಹಯೋಗದಲ್ಲಿ ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಸಹಯೋಗ ಸಹಭಾಗಿತ್ವದಲ್ಲಿ ಪ್ರತಿಭಟನಾ ಮೆರವಣಿಗೆ. ಅಂಬೇಡ್ಕರ್ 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 ಅನ್ನುವುದು ಇವತ್ತಿನ ಫ್ಯಾಷನ್ ಆಗಿದೆ ಅಂತ ಏನು ಹೇಳಿದ್ದಾರೆ, ಅವರಿಗೆ ಅಗೌರವ ತರುವಂತ ಪದವನ್ನ ಬಳಸಿದ್ದಾರೆ ಅಂತ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೇವೆ. ಕಾರಣ, ಅಂಬೇಡ್ಕರ್ ಅವರು ನಮ್ಮ ದೇಶಕ್ಕೆ ಸಮಾನತೆ, ಸ್ವಾತಂತ್ರ್ಯದ ಹಕ್ಕು, ಶಿಕ್ಷಣದ ಹಕ್ಕು, ಹೋರಾಟದ ಹಕ್ಕು, ಪ್ರತಿಭಟನೆಯ ಹಕ್ಕು, ಈ ರೀತಿಯ ಎಲ್ಲ ರೀತಿಯ ಮೂ- ಮೂಲಭೂತ ಸೌಕರ್ಯಗಳನ್ನ ಕೊಟ್ಟಂತ ಅಂಬೇಡ್ಕರ್ ಅವರ ಬಗ್ಗೆ ನಮಗೆ ಅವರ ಬಗ್ಗೆ ಫ್ಯಾಷನ್ ಇದೆ. ಅವರ ಹೆಸರು ಬಳಸಲು ನಾವು ಅತ್ಯಂತ ಖುಷಿಯಿಂದ ಬಳಸ್ತೇವೆ. ಅದೇ ರೀತಿ ಈ ಸಮಾನತೆ, ಸ್ವಾತಂತ್ರ್ಯ, ಶಿಕ್ಷಣ ಇದಕ್ಕೆಲ್ಲಕ್ಕೂ ಅವಕಾಶ ಮಾಡಿದಂತ ನಮ್ಮ ಸಂವಿಧಾನದ ಶಿಲ್ಪಿಯಾದಂತ ಅಂಬೇಡ್ಕರ್ ಅವರು ನಮಗೆ ಫ್ಯಾಷನ್ ಆದರೆ, ಇದನ್ನೆಲ್ಲ ಕಿತ್ತುಕೊಳ್ಳುವಂತಹ ಮನಸ್ಮೃತಿ ಅವರ ಫ್ಯಾಷನ್ ಆಗಿದೆ. ಅದೇ ರೀತಿ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ, ಶಾಂತಿ ರೀತಿಯ ಶಾಂತಿ ರೀತಿಯಿಂದ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂತ ಮಹಾತ್ಮ ಗಾಂಧೀಜಿ ಅವರು ನಮಗೆ ಫ್ಯಾಷನ್ ಆದರೆ, ಅದೇ ಅವರಿಗೆ ಕೊಲೆ ಮಾಡಿದಂತಹ, ಅವರಿಗೆ ಹತ್ಯೆ ಮಾಡಿರುವಂತಹ ನಾಥುರಾಮ್ ಗೋಡ್ಸೆ ಅವರು, ಗೋಡ್ಸೆ ಅವರಿಗೆ ಫ್ಯಾಷನ್ ಅಂತೆ. ಅದೇ ರೀತಿ ಸ್ವಾತಂತ್ರ್ಯ ಹೋರಾಟದಲ್ಲಿ ಸಂಗೊಳ್ಳಿ ರಾಯಣ್ಣ, ಮೈಸೂರಿನ ಹುಲಿ ಟಿಪ್ಪು ಸುಲ್ತಾನ್ ಅವರು ಮತ್ತು ಅದೇ ರೀತಿ ಚೆನ್ನಮ್ಮ ಅವರು ನಮಗೆ ಫ್ಯಾಷನ್ ಆದರೆ, ಅದೇ ಬ್ರಿಟಿಷರಿಂದ ಮಾಫಿನಾಮ ಬರೆಸಿಕೊಂಡು ಅವರ ಪಿಂಚಣಿಯಲ್ಲಿ ಬದುಕಿದ್ದಂತ ಸಾವರ್ಕರ್ ಅವರಿಗೆ ಫ್ಯಾಷನ್. ಅದೇ ರೀತಿ ಬೆರಳೆಣಿಕೆಯಷ್ಟು ಜನರ ಕೈಯಲ್ಲಿ ಅಧಿಕಾರ ಇರಬೇಕು, ಬೆರಳೆಣಿಕೆಯಷ್ಟು ಜನರ ಕೈಯಲ್ಲಿ ಸಂಪತ್ತಿರಬೇಕು, ಬೆರಳೆಣಿಕೆಯಷ್ಟು ಜನರ ಕೈಯಲ್ಲಿ ಶಿಕ್ಷಣ ಇರಬೇಕು ಎಂದು ಬಂಚ್ ಆಫ್ ಥಾಟ್ಸ್ ಅನ್ನುವಂತ ಒಂದು ಪುಸ್ತಕ ಗ್ರಂಥವನ್ನು ಬರೆದಂತ ಗೋಳ್ವಾಲ್ಕರ್ ಅವರಿಗೆ ಫ್ಯಾಷನ್ ಆದರೆ ಎಲ್ಲ ರೀತಿಯ ಅಧಿಕಾರ ಅವರಿಗೂ ಮತ್ತು ನಮಗೂ ಅಧಿಕಾರವನ್ನ, ಸಂಪತ್ತನ್ನ ಮತ್ತು ಶಿಕ್ಷಣವನ್ನ ಪಡೆಯುವುದಕ್ಕಾಗಿ ಅವಕಾಶ ಮಾಡಿಕೊಟ್ಟಿರುವಂತಹ ನಮ್ಮ ಸಂವಿಧಾನವು ನಮಗೆ ಫ್ಯಾಷನ್. ಅಷ್ಟೇ ಅಲ್ಲದೆ ಈ ರೀತಿಯ ಅವಹೇಳನಕಾರಿಯಾಗಿ ಪದವನ್ನ ಬಳಸುವುದು ಮತ್ತು ಇವತ್ತು ದೇಶದಲ್ಲಿ ನಡೆಯುತ್ತಿರುವಂತಹ ನಿರುದ್ಯೋಗ ಸಮಸ್ಯೆ, ಭ್ರಷ್ಟಾಚಾರ ಸಮಸ್ಯೆ, ಬೆಲೆ ಏರಿಕೆ ಸಮಸ್ಯೆ ಅಂತ ಈ ಸಮಸ್ಯೆಯ ಬಗ್ಗೆ ಮಾತನಾಡುವುದನ್ನು ಬಿಟ್ಟು, ಈ ಸಮಸ್ಯೆಯನ್ನ ಪರಿಹರಿಸುವುದನ್ನ ಬಿಟ್ಟು ಇವತ್ತು ಗೃಹ ಸಚಿವರಾಗಲಿ, ಅದೇ ರೀತಿ ದೇಶದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಬಿಜೆಪಿ ಮತ್ತು ರಾಜ್ಯದಲ್ಲಿರುವಂತಹ ಬಿಜೆಪಿ ಎಲ್ಲ ಇಂಥ ಸಮಸ್ಯೆಯನ್ನು ಬದಿಗಿಟ್ಟಿ ಇಂಥ ನಾನ್ ಇಶ್ಯೂವನ್ನ ಕ್ರಿಯೇಟ್ ಮಾಡಿ ಜನರಲ್ಲಿ ಅಶಾಂತಿಯನ್ನ ಸೃಷ್ಟಿಸುತ್ತಿದ್ದಾರೆ. ಕಾರಣ ಈ ಒಂದು ಅಗೌರವ ಮಾತನ್ನ ಹೇಳಿರುವಂತ ಅಮಿತ್ ಶಾ ಇವತ್ತು ಅವರು ರಾಜೀನಾಮೆ ಕೊಡಬೇಕು ಮತ್ತು ಕ್ಷಮೆ ಯಾಚಿಸಬೇಕು ಅಂತ ಈ ವೇದಿಕೆ ಮುಖಾಂತರ ನಾನು ಕೇಳಿಕೊಳ್ಳುತ್ತೇನೆ. ಒಂದೆರಡು ಮಾತುಗಳನ್ನ ಮಾತನಾಡುವಲು.
मुर्दाबाद आरएसएस मुर्दाबाद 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 आरएसएस मुर्दाबाद आरएसएस मुर्दाबाद। जय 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 भीम। सत्ता के हथियारों से चप्पा चप्पा गूंज उठेगा, चप्पा चप्पा गूंज उठेगा इनकलाब के नारों से। आरएसएस मुर्दाबाद, आरएसएस मुर्दाबाद, मुर्दाबाद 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 मुर्दाबाद, आरएसएस मुर्दाबाद, आरएसएस मुर्दाबाद। नहीं चलेगी, नहीं चलेगी, नहीं चलेगी।